ಹಾಯ್, ಹಲೋ, ನಮಸ್ಕಾರ ನನ್ನೆಲ್ಲ ಪ್ರೀತಿಯ ಕರ್ನಾಟಕ ಜನತೆಗೆ. ನಾನು ನಿಮ್ಮ ಸೈನಿಕನ ಮಡತಿ Divyamallu. Divyamallu ವ್ಲಾಗ್ಸ್ಗೆ ಸ್ವಾಗತ, ಸುಸ್ವಾಗತ. ನಮಸ್ಕಾರ ಎಲ್ರಿಗೂ. ಎಲ್ಲರೂ ಚೆನ್ನಾಗಿರಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೈನಿಕನ ಕುಟುಂಬಕ್ಕೆ ನಿಮ್ಮೆಲ್ಲರಿಗೂ ಒನ್ಸ್ ಅಗೇನ್ ಸ್ವಾಗತ. ಇವತ್ತು ನಾ ಏನು ಮಾಡತ್ತೀನಪ್ಪ ಅಂತಂದ್ರೆ, ನಿಮ್ಗೆ ಒಂದು ಡಿಫ್ರೆಂಟ್ ಆದಂಥ ರೆಸಿಪಿನ ನಿಮ್ಮ ಮುಂದೆ ತೊಗೊಂಡು ಬಂದಿದ್ದೀನಿ. ಸೊ ವಿಡಿಯೋನ ಯಾರು ಸ್ಕಿಪ್ ಮಾಡಬೇಡ್ರಿ, ಕೊನೆವರೆಗೂ ನೋಡಿರಿ, ಸಪೋರ್ಟ್ ಮಾಡಿರಿ. ಯಾವಾಗಲೂ ನಾವು ಕ್ಯಾಪ್ಸಿಕಮ್ನ ಅಂದ್ರೆ ನಮ್ಮ ಕಡೆ ಎಲ್ಲ ನಾವೇನಂತೀವಿ, ಡೊಣ್ ಮೆಣ್ಸಿಕಾಯಿ ಅಂತೀವಿ. ಡೊಣ್ ಮೆಣ್ಸಿಕಾಯಿನ ಏನು ಮಾಡ್ತೇವೆ ನಾವು? ಎಣ್ಗಾಯಿ ಮಾಡ್ತೀವಿ, ಇಲ್ಲಾಂದ್ರೆ ಹಂಗೆ ಹೆಂಚಿ ಮಾಡ್ತೀವಿ. ಆದರೆ ಇವತ್ತು ನಾ ಏನು ಮಾಡತ್ತೀನಿ ಅಂತಂದ್ರೆ, ಒಂದು ಡಿಫ್ರೆಂಟ್ ಆದಂಥ ರೆಸಿಪಿನ ನಿಮ್ಮ ಮುಂದೆ ತೊಗೊಂಡು ಬಂದನ. ವಿಡಿಯೋನ ಯಾರು ಸ್ಕಿಪ್ ಮಾಡೋಕೆ ಹೋಗ್ಬೇಡ್ರಿ, ಕೊನೆವರೆಗೂ ನೋಡಿರಿ, ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತೀನಿ. ಮತ್ತು ಅದಕ್ಕೂ ಮುಂಚೆ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದ ಹಂಗೆ ನೋಡ್ತಿದ್ರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ನ ನೋಡಿರಿ, ಸಪೋರ್ಟ್ ಮಾಡಿರಿ. ಸೊ ಕ್ಯಾಪ್ಸಿಕಮ್ ಕರಿನ ಯಾವ ಥರ ಮಾಡೋದಂತ ತೋರಿಸೋಣ. ಫಸ್ಟ್ ನಾನು ನೀರೊಳಗೆ ತೊಳ್ಕೊಂಡಿನಿ. ಇವಾಗ ನಿಮ್ಗೆ ಯಾವ ಶೇಪ್ ಬೇಕಲ್ಲ ಆ ಥರ ನೀವು ಕಟ್ ಮಾಡ್ಕೋಬೋದು, ಅದು ನಿಮ್ಮ ಚಾಯ್ಸ. ನಂಗೆ ಉದ್ದಾಗೆ ಕಟ್ ಮಾಡ್ಕೊಳತ್ತೀನಿ ಇವಾಗ. ಇದಾದ್ಮೇಲೆ ಈರುಳ್ಳಿನ ಕೂಡ ನೀರೊಳಗೆ ತೊಳ್ಕೊಂಡ್ಬಿಟ್ಟು ಅದನ್ನು ಕೂಡ ಉದ್ದಾಗಿನ ಕಟ್ ಮಾಡತ್ತೀನಿ. ಈರುಳ್ಳಿನ ಚಿಕ್ಕದಾಗಿ ಕಟ್ ಮಾಡಬಾರ್ದು, ಉದ್ದಾಗಿ ಕಟ್ ಮಾಡಿದ್ರೆ ಸ್ವಲ್ಪ ಟೇಸ್ಟ್ ಚೆನ್ನಾಗಿರ್ತೈತೆ ಅಂತ ಉದ್ದಾಗಿನ ಕಟ್ ಮಾಡಿ ಹಾಕೊಳತ್ತನು. ಎರಡು ಕ್ಯಾಪ್ಸಿಕಮ್ಮ ಮತ್ತು ಎರಡು ಈರುಳ್ಳಿನ ತೊಗೊಂಡೆ ನಾನು. ನಾವೆಲ್ಲ ಉಳ್ಳಾಗಡ್ಡಿ ಅಂತೂ, ನೀವೇನಂತೀರಿ? ಈರುಳ್ಳಿನೂ ಅಂತಾರೆ, ಆನಿಯನ್ ಅಂತಾರೆ, ಎಲ್ಲರೂ ಕಡೆ ಒಂದೊಂದು ಥರ ಡಿಫ್ರೆಂಟ್ ಐತಿ. ನಮ್ಮ ಉತ್ತರ ಕರ್ನಾಟಕದ ಕಡೆ ಮಾತ್ರ ನಾವೆಲ್ಲ ಉಳ್ಳಾಗಡ್ಡಿನ ಅಂತವು ಮತ್ತು ಡೊಣ್ ಮೆಣ್ಸಿಕಾಯಿನ ಅಂತವು. ಸೊ ಇದಾದ್ಮೇಲೆ ನಂದು ಗ್ಯಾಸ್ ಕೂಡ ಖಾಲಿ ಆಗಿತ್ತು. ನಾ ಏನು ಮಾಡೋದು ಅಂತಂದ್ರೆ, ಇಂಡಕ್ಷನ್ ಒಲೆ ಮೇಲೆನ ಪಲ್ಯನ ಮಾಡತ್ತನು. ಒಂದು ಕಡಾಯಿ ಒಳಗೆ ಸ್ವಲ್ಪ ಎಣ್ಣೆ ಹಾಕೊಂಡು, ಎಣ್ಣೆ ಹಾಕೊಂಡ್ಮೇಲೆ ಸ್ವಲ್ಪ ಸಾಸ್ವಿನ ಹಾಕೊಂಡು, ಸಾಸ್ವೆ ಚಟಪಟ ಅಂತ ಸಿಡಿಯತ್ತಾವೀಗ. ಇದಕ್ಕೇನು ಮಾಡೋಣ ಅಂತಂದ್ರೆ, ನಾವು ಕಟ್ ಮಾಡಿ ಇಟ್ಕೊಂಡಿರೋಂಥ ಉಳ್ಳಾಗಡ್ಡಿನ ಹಾಕೊಳತ್ತನು. ಇವಾಗ ಉಳ್ಳಾಗಡ್ಡಿ ಕೂಡ ನಾವೇನು ಮಾಡ್ಬೇಕಂದ್ರೆ, ಎಣ್ಣೆ ಒಳಗೆ ಸ್ವಲ್ಪ ಕಲರ್ ಚೇಂಜ್ ಆಗುತ್ತನ ಮತ್ತು ಉಳ್ಳಾಗಡ್ಡಿದ ಹಸಿ ವಾಸನೆ ಹೋಗುತ್ತನ ನಾವು ಎಣ್ಣೆ ಒಳಗೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕ್ರಿ. ಯಾವಾಗಲೂ ನಾವು ಕ್ಯಾಪ್ಸಿಕಮ್ನ ಒಂದೇ ಥರ ತಿಂದ ಬೋರ್ ಆಗೇ ಆಗಿರ್ತೈತಿ. ಅದಕ್ಕೆ ನಾವು ಈ ಥರ ಡಿಫ್ರೆಂಟಾಗಿ ಮಾಡ್ಕೊಂಡು ತಿಂದ್ರೆ ಮಕ್ಕಳಿಗಂತೂ ಭಾಳ ಇಷ್ಟಪಡ್ತಾರೆ, ಮನ್ಯಾಗಿದ್ದವ್ರು ಎಲ್ಲರೂ ಇಷ್ಟಪಟ್ಟು ತಿಂತಾರು. ಇದಾದ್ಮೇಲೆ ನಾನು ಈರುಳ್ಳಿ ಕಲರ್ ಎಲ್ಲ ಚೇಂಜ್ ಆಯಿತು. ಇದಾದ್ಮೇಲೆ ನಾನು ಕ್ಯಾಪ್ಸಿಕಮ್ನ ಹಾಕೊಳತ್ತನು. ಕ್ಯಾಪ್ಸಿಕಮ್ನು ಕೂಡ ಏನು ಮಾಡ್ಬೇಕು ನಾವು, ಎಣ್ಣೆ ಒಳಗನ ಫ್ರೈ ಮಾಡ್ಕೋಬೇಕು ಒಂದು 4ರಿಂದ 5 ನಿಮಿಷ ಚೆನ್ನಾಗಿ. ಕ್ಯಾಪ್ಸಿಕಮ್ ಫ್ರೈ ಆದ್ರೆ ಚೆನ್ನಾಗಿ ಟೇಸ್ಟ್ ಬರ್ತೈತೆ ತಿನ್ನೋಕೆ. ಅದಕ್ಕಾಗಿ ನಾವೇನು ಮಾಡ್ಬೇಕಂದ್ರೆ ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೀವು ಇದ್ರ ಜೊತೆಗೆ ಚಪಾತಿ, ರೊಟ್ಟಿ ಆಯಿತು ಮತ್ತು ಅನ್ನ ಆಯಿತು, ಬೆಸ್ಟ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಮತ್ತು ಬೇಸಿಗೆ ಕಾಲದಾಗಂತೂ ಇದು ಭಾಳ ಬೆಸ್ಟನ. ಇದ್ರ ಹೆಸರು ನೀವು ತಮ್ಮೇಲೆ ನೋಡಿದ್ಮೇಲೆ ಗೊತ್ತಾಗಿರಬೇಕು. ನಾನು ಇದನ್ನು ಅಂದ್ರೆ ಮೊಸರು ಹಾಕಿಬಿಟ್ಟು ಕ್ಯಾಪ್ಸಿಕಮ್ ಕರಿನ ಮಾಡತ್ತನು. ಸೊ ನೀವು ಒಂದ್ಸಲ ಟ್ರೈ ಮಾಡಿರಿ, ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿರ್ತೈತಿ. ಇದಾದ್ಮೇಲೆ ಎಲ್ಲ ಫ್ರೈ ಆಯಿತು. ಫ್ರೈ ಆದಮೇಲೆ ಇದಕ್ಕೆ ಸ್ವಲ್ಪ ಅರ್ಶಿಣ ಪುಡಿ, ಸ್ವಲ್ಪ ಕೆಂಪು ಖಾರ, ಅಂದ್ರೆ ನಾ ಮಸಾಲೆ ಖಾರ ಐತೆ ನನ್ನ ಹತ್ರ, ಅದನ್ನ ಹಾಕೊಳತ್ತನು. ಮತ್ತು ಇದನ್ನೆಲ್ಲ ಏನು ಮಾಡೋಣ ಅಂದ್ರೆ, ಒಂದ್ಸಲ ನೀಟಾಗಿ ಮಿಕ್ಸ್ ಮಾಡ್ಕೊಂಡು, ಖಾರ ಮತ್ತು ಅರ್ಶಿಣ ಪುಡಿ ಹಾಕಿದ್ಮೇಲೆ ಮಿಕ್ಸ್ ಮಾಡ್ಕೋಬೇಕಾಗ್ತೈತಿ ನೀಟಾಗಿ. ಇದಾದ್ಮೇಲೆ ಮತ್ತೇನು ಮಾಡತ್ತೀನಿ ಅಂತಂದ್ರೆ, ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಜೀರಿಗೆ ಪೌಡರು ಮತ್ತು ಸ್ವಲ್ಪ ಶೇಂಗಾ ಪೌಡ್ರನ್ನ ಹಾಕೊಳತ್ತನು. ಶೇಂಗಾ ಪೌಡ್ರ್ ಅಂತೂ ಹಾಕೋಬೇಕು. ನಾನು ಶೇಂಗಾ ಚಟ್ನಿ ಮಾಡಿಟ್ಕೊಂಡಿದ್ನಿ, ಅದನ್ನ ಹಾಕೊಳತ್ತನು. ಸ್ವಲ್ಪ ಶೇಂಗಾ ಪೌಡ್ರ್ ಹಾಕ್ಕೊಂಡು ಇದಾದ್ಮೇಲೆ ಮತ್ತು ಸ್ವಲ್ಪ ಸಬ್ಜಿ ಮಸಾಲ ಅಂದ್ರೆ ಪಲ್ಯಕ್ಕೆ ಹಾಕುವಂಥ ಮಸಾಲವನ್ನು ಇತ್ತು, ಅದನ್ನ ಹಾಕೊಳತ್ತನು. ಇವಾಗ ನೀಟಾಗಿ ಇದನ್ನೆಲ್ಲ ಒಂದು ಸಲ ಮಿಕ್ಸ್ ಮಾಡ್ಕೋಬೇಕ್ರಿ. ಎಲ್ಲ ಮಿಕ್ಸ್ ಮಾಡ್ಕೊಂಡ್ಮೇಲೆ ನಾವು ಇದಕ್ಕೆ ಏನು ಸೇರಿಸ್ಬೇಕಂದ್ರೆ ಇವಾಗ ಮೊಸರನ್ನು ಸೇರಿಸಬೇಕು. ಇದಕ್ಕೆ ಮೇನ್ ಅಂದ್ರೆ ಮೇನ್ ಮೊಸರಂತೂ ಇರಲೇಬೇಕು. ಹಂಗನೂ ನೀವು ಪಲ್ಯ ಮಾಡ್ಕೋತಾರಲ್ಲ, ಅದ ಟೇಸ್ಟ್ ಬರ್ತೈತಿ. ಮೊಸರು ಹಾಕೊಂಡ ಈ ಥರ ಪಲ್ಯ ಮಾಡ್ಕೊಂಡ್ರೆ ಭಾಳ ಟೇಸ್ಟಿಯಾಗಿರ್ತೈತಿ. ನೀವು ಒಂದ್ಸಲ ಟ್ರೈ ಮಾಡ್ರಿ ಅಂತ ಹೇಳ್ತೇನೆ. ನೀವು ಆಲ್ರೆಡಿ ಏನಾರ ಈ ರೆಸಿಪಿನ ನಿಮ್ಮ ಮನೆಯೊಳಗೆ ಟ್ರೈ ಮಾಡಿದ್ರೆ ಹೆಂಗೆ ಆಗ್ತೈತೆ ಅಂತ ನಂಗೆ ಕಮೆಂಟ್ ಮೂಲಕ ತಿಳಿಸ್ರಿ. ಇದಾದ್ಮೇಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ಳಾತನು. ಸೊ ಮೊಸರು ಹಾಕಿಬಿಟ್ಟ ಡೊಣ್ ಮೆಣ್ಸಿನ್ಕಾಯಿ ಪಲ್ಯನ ಯಾವ ಥರ ಮಾಡ್ಬೇಕಂತ ನಿಮ್ಗೆ ತೋರಿಸಿದೆನು. ಇದಾದ್ಮೇಲೆ ಸ್ವಲ್ಪ ಒಂದು ಕುದಿ ಬಂದಮೇಲೆ ಸ್ವಲ್ಪ ಕಡ್ಲೆ ಹಿಟ್ಟನ್ನು ಸೇರಿಸ್ಕೋಬೇಕು, 1ರಿಂದ 2 ಸ್ಪೂನ. ಸೊ ಇವಾಗ ಇದನ್ನೆಲ್ಲ ಒಂಥರ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವತ್ತಿನ ನನ್ನ ಮೊಸರು ಹಾಕಿ ಡೊಣ್ ಮೆಣ್ಸಿನ್ಕಾಯಿ ಪಲ್ಯ ಯಾವ ಥರ ಅನಿಸ್ತಂತ ನಂಗೆ ಕಮೆಂಟ್ ಮೂಲಕ ತಿಳಿಸೋದನ್ನ ಮರ್ಯಾಕೆ ಹೋಗಬೇಡ್ರಿ. ಈ ವಿಡಿಯೋ ಇಷ್ಟ ಆಗ್ತೈತಿ ಮತ್ತು ನಿಮಗೂ ಒಂಥರ ಯೂಸ್ಫುಲ್ ಆಗ್ತದಂತ ವಿಡಿಯೋನ ಮಾಡಿ ಶೇರ್ ಮಾಡತ್ತನು. ವಿಡಿಯೋ ಇಷ್ಟವಾದ್ರೆ please like, comment, share and subscribe ಮಾಡೋದನ್ನು ಮರಿಬೇಡಿ. ಇನ್ನೊಂದು ಹೊಸ ರೆಸಿಪಿ ಅಥವಾ ಇನ್ನೊಂದು ಹೊಸ ಲಾಗೊಂದಿಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನನ್ನ ಚಾನಲ್ನ ನೋಡಿ ಸಪೋರ್ಟ್ ಮಾಡಿರಿ. Take care, bye bye all.